திருச்சிற்றமலம் அருள் பரஞ்சோதி தனிப்பெருங் கருணையே திருச்சிற்றம்பலம் ಗುರುವೀ ಶರಣಂ ನಮ ಶಿವಾಯ್ ನಮ ಶಿವಾಯ್ ನಮ ಶಿವಾಯ್ ಶ್ರೀ ಗುರುಮನೆಯಲ್ಲಿ ಹನ್ನೆರಡನೇ ದಿನದ ಧರ್ಮರ ಈ ಧರ್ಮರಶ ಗುರುಮನೆಯ ಭಕ್ತರಿಗೆ ಕೊಡುವ ಜ್ಞಾನವೆಂದು ಜ್ಞಾನ ಸಂದೇಶ ಇವತ್ತಿನ ಸಂದೇಶ ಏನು ಹನ್ನೆರಡನೇ ದಿನದ ಸಂದೇಶ ಧರ್ಮ ಭಾಗಿಯಾದ ಎಲ್ಲ ಭಕ್ತರಿಗಳಿಗೂ ಗುರುದೇವರ ಶುಭ ಆಶೀರ್ವಾದ ನಿಮ್ಮಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ನಿಮಿಗೂ ಒಳ್ಳೆಯದಾಗಲಿ ನಿಮ್ಮಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಮೊದಲಿಗೆ ಎಲ್ಲರ ಆರೋಗ್ಯ ಚೆನ್ನಾಗಿರಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಆರೋಗ್ಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಆರೋಗ್ಯ ಇಲ್ಲ ಅಂಥೇಳಿದರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬ ಸತ್ಯವನ್ನು ತಿಳಿಯಿರಿ ಮೊದಲಿಗೆ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತೇಳಿದರೆ ಪ್ರಕಾಶವಾಗಿರಬೇಕು ನಮ್ಮ ಆತ್ಮ ಪ್ರಕಾಶವಾಗಿರಬೇಕು ಸೂರ್ಯ ಹೇಗೆ ಪ್ರಕಾಶವಾಗಿರ್ತಾನೋ ಅದೇ ರೀತಿ ನಮ್ಮ ಆತ್ಮ ಕೂಡ ಪ್ರಕಾಶವಾಗಿರಬೇಕು ನಮ್ಮ ಆತ್ಮ ಪ್ರಕಾಶವಾದರೆ ನಾವು ಈ ಪ್ರಪಂಚಕ್ಕೆ ಏನೋ ಒಂದನ್ನು ಕೊಡಲಿಕ್ಕೆ ಸಾಧ್ಯ ನಮ್ಮ ಆತ್ಮ ಪ್ರಕಾಶವಾಗದಿದ್ದರೆ ಏನು ಪ್ರಯೋಜನಕ್ಕೆ ಬರುವುದಿಲ್ಲ ಅದೆಷ್ಟೋ ಜನ್ಮವನ್ನು ದಾಟಿ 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 ಆತ್ಮ ಪ್ರಕಾಶವಾಗುವುದಂತೂ ಸತ್ಯವೇ ಆತ್ಮ ಪ್ರಕಾಶವಾದರೆ ಮಾತ್ರ ಆ ಭಗವಂತನ ಹತ್ರ ಹೋಗಿ ಸೇರಲಿಕ್ಕೆ ಸಾಧ್ಯ ನಿಮ್ಮ ಚೈತನ್ಯ ನೀವು ಸಂಪಾದನೆ ಮಾಡಿದ ಶಕ್ತಿ ಪ್ರಪಂಚ ಶಕ್ತಿ ಗುರುವಿನ ಆಶೀರ್ವಾದ ತಂದೆ ತಾಯಿಯ ಆಶೀರ್ವಾದ ಬಂಧು ಬಳಗದವರ ಆಶೀರ್ವಾದ ಎಲ್ಲರ ಆಶೀರ್ವಾದ ಎಲ್ಲರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರಬೇಕು ಎಲ್ಲರೂ ಎಲ್ಲರಿಗೂ ಆಶೀರ್ವಾದ ಮಾಡ್ತಾನೇ ಇರಬೇಕು ಒಳ್ಳೆಯದಾಗಲಿ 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 ಅಂತೇಳಿ ಯಾವುದೋ ಒಂದು ರೀತಿಯಲ್ಲಿ ಒಳ್ಳೆಯದಾಗ್ತದ ಅದು ಆ ಒಳ್ಳೆಯದನ್ನೇ ನೆನೆಸಿಕೊಳ್ಳಿ ಪ್ರತಿಯೊಬ್ಬರನ್ನು ನೋಡೋದ ಒಳ್ಳೆಯದನ್ನೇ ಮಾತಾಡಿ ನಿಮ್ಮ ಆತ್ಮ ಪ್ರಕಾಶವಾದರೆ ನಿಮ್ಮ ಕಣ್ಣಿಗೆ ಕಾಣುವುದು ಸತ್ಯದ ದಾರಿ ಹೊರತು ಬೇರೆ ಯಾವ ದಾರಿ ನಿಮ್ಮ ಕಣ್ಣಿಗೆ ಕಾಣುವುದಿಲ್ಲ ನಿಮ್ಮ ಆತ್ಮ ಪ್ರಕಾಶವಾದರೆ ಉಳಿತು ಒಳಿತು ಅಂತ ಹೇಳುವಾಗ ಅದು ಒಳ್ಳೆಯ ದಾರಿಯನ್ನೇ ತೋರಿಸ್ತದೆ ಇದೆಲ್ಲ ನಿಮ್ಮ ಒಳಗಿರುವ ವಿಚಾರಗಳು ಅವರವರ ಕರ್ಮವನ್ನು ಮುಗಿಸದೆ ಏನೂ ಮಾಡಲಿಕ್ಕೆ ಸಾಧ್ಯ ಅಲ್ಲ ಸನ್ಯಾಸಿಗೆ ಒಂದು ಕರ್ಮ ಆದರೆ ಸಂಸಾರಿಗೆ ಇನ್ನೊಂದು ರೀತಿಯ ಕರ್ಮ ಒಟ್ಟಿನಲ್ಲಿ ಎಲ್ಲರಿಗೂ ಕರ್ಮ ಬಂಧನ ಉಂಟೇ ಉಂಟು ಅವರವರ ಕರ್ಮಕ್ಕೆ ತಕ್ಕಂತೆ ಅವರವರ ಜೀವನ ಈ ಸತ್ಯವನ್ನು ತಿಳಿಯಿರಿ ಜೀವನದಲ್ಲಿ ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಕಲಿಯಿರಿ ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿ ಜ್ಞಾನವನ್ನು ಹುಡುಕಬೇಡಿ ಅದು ಹುಡುಕಿದರೆ ಸಿಗುವ ವಿಚಾರ ಅಲ್ಲ ಅದು ಕೂಡಿದಷ್ಟು ಒಳಿತು ಮಾಡಲಿಕ್ಕೆ ಪ್ರಯತ್ನ ಪಡಿ ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಪ್ರಯತ್ನ ಪಡಿ ನಿಮ್ಮಲ್ಲಿ ಪುಣ್ಯದ ಅಂಶ ಹೆಚ್ಚಾಗ್ತಾ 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 ಹೋಗುವಾಗ ನಿಮಗೆ ಸತ್ಯದ ದಾರಿ ಯಾವುದು ಅಂತೇಳಿ ತನ್ನಿಂದ ತಾನಾಗಿಯೇ ಗೊತ್ತಾಗ್ತದೆ ಆದ ಕಾರಣ ಒಂದು ಗುರು ಏನು ಹೇಳ್ತಾರೆ ಒಳ್ಳೆ ತಿಳಿದ ಗುರು ಒಂದು ಯೋಗ್ಯ ಗುರು ಆದವರು ಜ್ಞಾನೋಪದೇಶ ಧ್ಯಾನ ಮಾಡು ಯೋಗ ಮಾಡು ಪ್ರಾಣಾಯಾಮ ಮಾಡು ಆ ಕಡೆದು ಮಾಡು ಈ ಕಡೆದು ಮಾಡು ಅಂತ ಯಾವುದು ಹೇಳುವುದಿಲ್ಲ ಅವರು ಅವರು ಹೇಳೋದು ಒಂದೇ ವಿಚಾರ ಪುಣ್ಯವನ್ನು ಸಂಪಾದನೆ ಮಾಡು ಆ ಪುಣ್ಯ ಸಂಪಾದನೆ ಮಾಡುವಾಗ ಆ ಪುಣ್ಯ ನಿಮ್ಮನ್ನು ಎಷ್ಟರ ಮಟ್ಟಿಗೆ ಕಾಪಾಡುತ್ತದೆ ನಿಮ್ಮ ಕರ್ಮದಿಂದ ಎಷ್ಟರ ಮಟ್ಟಿಗೆ ಅದು ದಾಟಿಸ್ತದೆ ಅಂಥೇಳಿ ಆ ಪುಣ್ಯಕ್ಕೆ ಮಾತ್ರ ಗೊತ್ತು ಹಾಗೆ ನಿಮ್ಮ ನಿಮ್ಮ ಕರ್ಮವನ್ನು ನೀವು ಮೊದಲು ಮುಗಿಸ್ಕೊಳ್ಬೇಕು ಜ್ಞಾನ ಮಾರ್ಗದಲ್ಲಿ ಒಬ್ಬರು ಬರಬೇಕು ಅಂತ ಹೇಳಿದರೆ ಒಂದು ಗುರುವಿನ ಸೇವೆ ಮಾಡಬೇಕು ಅಂತ ಹೇಳಿದರೆ ಅವರಿಗೆ ಯಾವುದೇ ರೀತಿಯ ಬಂಧನಗಳು ಇರಬಾರ್ದು ಯಾವುದೇ ರೀತಿಯ ಬಂಧನಗಳು ಇರಬಾರ್ದು ಗುರು ಸೇವೆ ಮಾಡುವಾಗ ಜ್ಞಾನ ಮಾರ್ಗದಲ್ಲಿ ನಡೆಯುವಾಗ ಒಬ್ಬಂಟನಾಗಿಯೇ ನಡಿಬೇಕು ಏಕಾಂತದಲ್ಲೇ ನಡಿಬೇಕು ಏಕಾಂಗಿಯಾಗಿರಬೇಕು ಇಲ್ಲಿ ಅಮ್ಮ ಇದ್ದರೆ ಅಪ್ಪ ಇದ್ದರೆ ಹೆಂಡತಿ ಇದ್ದರೆ ಮಕ್ಕಳು ಇದ್ದಾರೆ ಇನ್ನು ಅನೇಕ ರೀತಿಯ ವಿಚಾರಗಳು ಇದೆ ಅಂತ ಹೇಳಿದರೆ ಈ ಪ್ರಪಂಚದ ವಿಶೇಷ ಸುಖಗಳು ಉಂಟು ಅಂತ ಹೇಳಿದರೆ ನೀವು ಜ್ಞಾನ ಮಾರ್ಗದಲ್ಲಿ ನಡೆಯುವುದು ಬಹಳ ಕಷ್ಟ ಆ ದಾರಿ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ ಎಲ್ಲರೂ ಗೌತಮ ಬುದ್ಧನಾಗಲಿಕ್ಕೆ ಸಾಧ್ಯ ಇಲ್ಲ ಎಲ್ಲರೂ ಮಹಾವೀರನಾಗಲಿಕ್ಕೆ ಸಾಧ್ಯ ಇಲ್ಲ ಎಲ್ಲರೂ ರಾಘವೇಂದ್ರರಾಗಲಿಕ್ಕೆ ಸಾಧ್ಯ ಇಲ್ಲ ಎಲ್ಲರೂ ವೀರಬ್ರಹ್ಮೇಂದ್ರಾಗಲಿಕ್ಕೆ ಸಾಧ್ಯ ಇಲ್ಲ ಅವರವರು ಯಾವ್ಯಾವ ಕರ್ಮಕ್ಕೆ ಬಂದಿದ್ದಾರೆ ಆಯಾಯ ಕರ್ಮವನ್ನು ಅವರು ಅನುಭವಿಸಲೇಬೇಕು ಮಾಡಿ ಮುಗಿಸಲೇಬೇಕು ಆಗ ನಮ್ಮ ಕರ್ಮಗಳನ್ನು ನಾವು ತಿಳಿಬೇಕು ನಮ್ಮ ಜೀವನದಲ್ಲಿ ನಮ್ಮ ನಮ್ಮ ಕರ್ಮ ಏನು ಅಂತೇಳಿ ಸಂಸಾರದ ಕರ್ಮವ ವ್ಯಾಪಾರದ ಕರ್ಮವ ವಿಷಯ ಸುಖಗಳ ಸಾವಿರಾರು ರೀತಿಯಲ್ಲೆಲ್ಲ ಬರ್ತದೆ ಕರ್ಮಗಳು ಈ ನಮ್ಮ ಕರ್ಮಗಳನ್ನು ನಾವು ತಿಳಿದರೆ ನಮ್ಮ ದಾರಿ ಸುಲಭವಾಗಿರ್ತದೆ ಅಂತ ಹೇಳೋದು ಎಲ್ಲರಿಗೂ ಜ್ಞಾನ ಮಾರ್ಗ ಸಿಗುವುದಿಲ್ಲ ಎಲ್ಲರಿಗೂ ಗುರುವಿನ ಜೊತೆ ಹೋಗಿ ಸೇವೆ ಮಾಡಲಿಕ್ಕೆ ಆಗುವುದಿಲ್ಲ ಜನ್ಮ ಜನ್ಮದ ಪುಣ್ಯ ಇದ್ದರೆ ಮಾತ್ರ ಗುರು ಸೇವೆ ಜನ್ಮಜನ್ಮದ ಪುಣ್ಯದಿಂದ ಸಿಗುವಂಥ ವಿಚಾರ ಗುರುವಿನ ಸೇವೆ ಗುರುವಿನ ಸೇವೆ ಒಬ್ಬರ ಜೀವನದಲ್ಲಿ ಪರಿಪೂರ್ಣವಾಗಿ ಲಭಿಸಿತ್ತು ಅಂತ ಹೇಳಿದರೆ ಅವರಿಗೆ ಮತ್ತೆ ಯಾವುದೇ ಪೂಜೆ ಪುರಸ್ಕಾರಗಳು ದೇವಸ್ಥಾನ ಆಚಾರ ವಿಚಾರ ಶುದ್ಧ ಮಡಿ ಮೈಲಿಗೆ ಯಾವುದಿರುವುದಿಲ್ಲ ಅಂತ ಸ್ಥಿತಿಗೆ ಹೋಗಿ ತಲುಪ್ತದೆ ಆ ಸೇವೆ ಹೋಗ್ತಾ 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 ಒಂದೊಂದೇ ವಿಷಯವನ್ನು ಬಿಡ್ತಾ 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 ಶೂನ್ಯ ಸ್ಥಿತಿಗೆ ಹೋಗಿ ಸೇರಿಕೊಳ್ತದೆ ಅದು ಪ್ರಕೃತಿ ಹೇಗೆ ಉಂಟು ಹಾಗೆ ಆಗಿಬಿಡ್ತದೆ ಅಷ್ಟಿಗೆ ಪ್ರಕೃತಿಗೆ ತಕ್ಕಂತೆ ಎಲ್ಲ ವಿಚಾರಗಳು ತನ್ನಿಂದ ತಾನಾಗಿಯೇ ನಡೀತದೆ ನಮ್ಮ ಮಾತನ್ನೆಲ್ಲ ಪ್ರಕೃತಿಯೇ ಕೇಳ್ತದೆ ಅಂಥ ಸ್ಥಿತಿಗೆಲ್ಲ ಬರಬೇಕು ಅಂತೇಳಿದರೆ ಏಕಾಂಗಿಯಾಗಿ ಏಕಾಂತವಾಗಿರಬೇಕು ಯಾರಾದರೂ ಒಬ್ಬರು ನಮ್ಮ ಜೊತೆಯಲ್ಲಿದ್ದರೆ ಆ ಪಯಣ ಬಹಳ ಕಷ್ಟ ಆಗ್ತದೆ ಇಬ್ಬರು ಆಧ್ಯಾತ್ಮಿಕ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಜ್ಞಾನ ಮಾರ್ಗದಲ್ಲಿ ಬಹಳ ವೇಗವಾಗಿ ನಡೀತಾ ಹೋಗ್ತಾ ಇದ್ದಾರೆ ಇಬ್ಬರು ಇಬ್ಬರು ಸಾಧಕರು ಒಬ್ಬರನ್ನೊಬ್ಬರು ಬಿಟ್ಟಿಲ್ಲ ಸಾಧಕರು ಅಂಥ ಸಾಧಕರು ಅನೇಕ ರೀತಿ ಸಾಧನೆಯನ್ನು ಮಾಡಿ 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 ಉನ್ನತ ಶಿಖರದ ಹತ್ರ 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 ಮುಟ್ಟುವ ಸಮಯದಲ್ಲಿ ಅದಲ್ಲಿ ಒಬ್ಬನಿಗೆ ಏನೋ ಒಂದು ಸಮಸ್ಯೆ ಉಂಟಾಗ್ತದೆ ಒಬ್ಬನಿಗೆ ಆ ಸಮಸ್ಯೆ ಉಂಟಾಗುವಾಗ ಇವನ ಮುಂದಿನ ಅಲ್ಲಿ ನಿಲ್ತದೆ ಯಾರಿಗೆ ಬೇಕಾಗಿ ಅವನ ಜೊತೆಗಿರುವನ ಒಂದು ಸ್ನೇಹಿತನಿಗೆ ಬೇಕಾಗಿ ಇನ್ನೊಬ್ಬ ಸಾಧಕನಿಗೆ ಬೇಕಾಗಿ ಅವನ ಪಯಣ ಅಲ್ಲಿಗೆ ನಿಲ್ತದೆ ಇವನ ಗಮನ ಎಲ್ಲಿ ಬಂತು ಇವನ ಕಡೆ ಬಂತು ಅವನ ಸಾಧನೆಯಿಂದ ಅವನ ಗುರಿಯಿಂದ ಗಮನ ಮಾಯೆಗೆ ತಿರುಗಿತು ಆಗ ಒಬ್ಬ ಸಾಧಕ ಬರ್ತಾ ಇದ್ದ ಹಿಂದಿನಿಂದ ಬಹಳ ನಿಧಾನವಾಗಿ ಬರ್ತಾ ಬರ್ತಾಯಿದ್ದ ಒಬ್ಬಂಟಿಗನಾಗಿ ಇದ್ದ ಏನೂ ಗೊತ್ತಿಲ್ಲ ಅವನಿಗೆ ಶಿವನೇ ಅಂತೇಳಿ ಹೋಗ್ತಾ ಇದ್ದಾನ ಅವನು ಅವನು ಕೂಡ ಅದೇ ದಾರಿಯಲ್ಲಿ ಹೋಗುವುದು ಅವನು ಅವನಿಗೊಂದೇ ಗೊತ್ತಿರೋದು ಶಿವನೇ ಅಂತೇಳಿ ಬೇರೆ ಏನು ಗೊತ್ತಿಲ್ಲ ಅವನಿಗೆ ಮುಂಚೆ ಇಬ್ಬರು ಸಾಧಕರು ಹೋಗಿದ್ದಾರೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಜ್ಞಾನವನ್ನು ಡಿಸ್ಕಸ್ ಮಾಡಿ ಡಿಸ್ಕಸ್ ಮಾಡಿ ಡಿಸ್ಕಸ್ ಮಾಡಿ ಮುಂದೆ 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 ಹೋಗಿ ತಲುಪಿದ್ದಾರೆ ಹಿಂದೆಂದೊಬ್ಬ ಏನು ಬರ್ತಾ ಇದ್ದಾನೆ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಅಂತ ಹೇಳಿಕೊಂಡು ಈ ವೇಗವಾಗಿ ಹೋದವರು ಎಲ್ಲಿ ಡ್ರಾಪ್ ಆದರೂ ಅವರನ್ನು ಕ್ರಾಸ್ ಮಾಡಿ ನಮಶಿವ ನಮಶಿವ ಅಂತೇಳಿ ಹೋಗ್ತಾನೆ ಇರ್ತಾನೆ ಅವನಿಗೆ ಯಾವುದೇ ತಡೆಗಳಿಲ್ಲ ಅವನಿಗೆ ಯಾವುದೇ ಬಂಧನಗಳಿಲ್ಲ ಅವನಿಗೆ ಕೇವಲ ಶಿವ ಮಾತ್ರ ಮಾತ್ರವನೇ ಆ ಶಿವನ ಚಿಂತೆ ಮಾತ್ರ ಅವನಿಗೆ ಅದು ಬೇಕು ಇದು ಬೇಕು ಆ ಕಡೆದು ಬೇಕು ಈ ಕಡೆದು ಬೇಕು ಆ ಶಕ್ತಿ ಬೇಕು ಈ ಶಕ್ತಿ ಬೇಕು ಆ ಸಿದ್ಧಿ ಬೇಕು ಈ ಸಿದ್ಧಿ ಬೇಕು ಯಾವುದಿಲ್ಲ ಅವನಿಗೆ ಅವನಿಗೆ ಓಂ ನಮಃ ಶಿವಾಯ ಗುರುವೇ ಶರಣ ಹೋಗ್ತಾರೆ ತನ ಅವ ನಿಧಾನವಾಗಿ ಹೋದರೂ ಎಲ್ಲರಿಗಿಂತ ಬೇಗ ಹೋಗಿ ತಲುಪ್ತಾನೆ ಕಾರಣ ಏನು ಅವನಿಗೆ ಯಾವುದೇ ಅಡ್ಡಿ ಆತಂಕಗಳು ಅಡ್ಡಿ ತಡೆಗಳು ಯಾವುದೇ ಈ ಪ್ರಪಂಚದ ಸೆಂಟಿಮೆಂಟ್ಗಳು ಯಾವುದೇ ಅವನಿಗೆ ಇಲ್ಲ ಆದ ಕಾರಣ ಹೇಳೋದು ಜ್ಞಾನ ಮಾರ್ಗದಲ್ಲಿ ಬರೋದಷ್ಟು ಸುಲಭದ ವಿಚಾರ ಅಲ್ಲ ಗುರುವಿನ ಸೇವೆ ಮಾಡೋದು ಯಾಕೆ ಪುಣ್ಯವನ್ನು ಕಟ್ಟಿಕೊಳ್ಳಲಿಕ್ಕೆ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಜನ್ಮ ಜನ್ಮದ ಪಾಪವನ್ನು ಕಳೆದುಕೊಳ್ಳಲಿಕ್ಕೆ ನಮಗೆ ಅರಿವಿಲ್ಲದಂತೆ ನಾವು ಗುರುವಿನ ಮುಂದೆ ಹೋಗಿ ಕೂತ್ಕೊಳ್ತೇವೆ ಈ ಸತ್ಯವಾದ ವಿಚಾರ ಹಾಗೆ ಗುರುವಿನ ಹತ್ರ ಬಂದವರೆಲ್ಲರಿಗೂ ಜ್ಞಾನ ಬರ್ತದೆ ಅಂತೇಳಿದರೆ ಇದು ಸರಿಯಾದ ಮಾತಲ್ಲ ಖಂಡಿತವಾಗಿಯೂ ಎಷ್ಟು ವರ್ಷ ಇದ್ದರೂ ಕೂಡ ಗುರುವಿನ ಜೊತೆಗಿದ್ದರೂ ಕೂಡ ಜ್ಞಾನ ಬರುವುದಿಲ್ಲ ಯಾವಾಗ ನೀವು ಗುರುವನ್ನು ಅಂತರಾತ್ಮದ ಒಳಗೆ ಆ ಗುರುವಿಗೊಂದು ಜಾಗವನ್ನು ಕೊಡ್ತಿರೋ ಅಂತರಾತ್ಮದಲ್ಲಿ ಗುರುವನ್ನು ಕೂತ್ಕೊಳಿಸ್ತಿರೋ ಆವಾಗ ನಿಮ್ಮೊಳಗೆ ಜ್ಞಾನ ಉದಯ ಎಂಬುದು ತನ್ನಿಂದ ತಾನಾಗಿ ಆಗೋದು ಅದೆಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ ಸಿಗುವಂಥ ವಿಚಾರ ಆದ ಕಾರಣ ಎಲ್ಲ ಭಕ್ತರಿಗೆ ಹೇಳೋದು ನಿಮ್ಮ ನಿಮ್ಮ ಜೀವನದಲ್ಲಿ ಭಗವಂತ ಕೊಟ್ಟ ಆಯುಷಿನಲ್ಲಿ ಭಗವಂತ ಕೊಟ್ಟ ಶಕ್ತಿಯಲ್ಲಿ ಆ ಭಗವಂತನ ಆಶೀರ್ವಾದದಂತೆ ಕೂಡಿದಷ್ಟು ಒಳಿತನ್ನು ಮಾಡ್ತಾ ಹೋಗಿ ಒಳ್ಳೆಯದನ್ನು ಮಾತಾಡ್ತಾ ಹೋಗಿ ಯಾರ ಮನಸ್ಸನ್ನು ನೋಯಿಸದೆ ಜೀವನವನ್ನು ಮಾಡಿ ಒಬ್ಬರ ಮನಸ್ಸು ನೋಯಿಸುವುದು ಪಾಪದಲ್ಲಿ ಮಹಾಪಾಪ ಬೇರೇನು ಬೇಡ ಪಾಪ ಬರಲಿಕ್ಕೆ ಒಬ್ಬರ ಮನಸ್ಸು ನೊಂದು ಹೋದರೆ ಸಾಕು ನಮ್ಮಿಂದ ಬೇಕುಂತಲೇ ಬೇಕುಂತಲೇ ಒಂದು ವ್ಯಕ್ತಿಯ ಮನಸ್ಸನ್ನು ನಾವು ನೋಯಿಸಿದರೆ ಅದಿಂತ ದೊಡ್ಡ ಪಾಪ ಇನ್ನೊಂದಿಲ್ಲ ಇನ್ನೊಂದು ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಹತ್ತು ಹಲವಾರು ರೀತಿಯಲ್ಲಿ ನೋವುಗಳು ಬರ್ತದೆ ದುಃಖಗಳು ಬರ್ತದೆ ಸಾವಿರ ವಿಚಾರಗಳು ಬರ್ತದೆ ಅದು ಕರ್ಮಕ್ಕೆ ಸಂಬಂಧಪಟ್ಟಂತೆ ನಮಗೆ ತಿಳಿದು ನಾವು ಒಬ್ಬರ ಮನಸ್ಸನ್ನು ನೋಯಿಸಿದರೆ ಅದು ದೊಡ್ಡ ಪಾಪ ಆಗ್ತದೆ ಇಂಥ ಕೆಲಸಗಳನ್ನೆಲ್ಲ ಮಾಡದೆ ಕೂಡಿದಷ್ಟು ಗೌರವದಿಂದ ಪ್ರೀತಿಯಿಂದ ನಮ್ಮ ಕೈಯಲ್ಲಿ ಏನೆಲ್ಲ ಆಗ್ತದೆ ನಮ್ಮ ಶಕ್ತಿ ಎಷ್ಟುಂಟು ಅಷ್ಟರ ಮಟ್ಟಿಗೆ ಪುಣ್ಯವನ್ನು ಸಂಪಾದನೆ ಮಾಡ್ತಾ ಒಂದೊಂದು ಹೆಜ್ಜೆಯನ್ನು ಮುಂದಿಡುತ್ತಾ ಹೋಗಿ ಪಾಪದ ಹೆಜ್ಜೆಗಳು ಕಮ್ಮಿಯಾಗಲಿ ಪುಣ್ಯದ ಹೆಜ್ಜೆಗಳು ಜಾಸ್ತಿಯಾಗಿ ಪುಣ್ಯಾತ್ಮರಾಗಿ ಜೀವಾತ್ಮದಿಂದ ಪರಮಾತ್ಮನ ಹತ್ರ ಹೋಗುವುದು ದಾರಿಯನ್ನು ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಳ್ಳಿ ಅಂತ ಹೇಳುವುದು ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ಜಯವಾಗಲಿ ಪ್ರಪಂಚಕ್ಕೆ ಹೊಳಿತಾಗಲಿ ತಿರುಚಿತ್ರಂಬಲಂ ಗುರುವೇ ನಮಃ ನಮ ಶಿವಾಯ ನಮಶಿವಾಯ್ はイ